Hi friends, welcome to my channel. ನಾನೀಗ ತೋರಿಸ್ತಿರೋ ರೆಸಿಪಿ Davanagere style ಆಲೂಗಡ್ಡೆ ಪಲ್ಯ ದೋಸೆಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಏನೇನು ಬೇಕಂದರೆ ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ. ಸೊ ಆಲೂಗಡ್ಡೆ ನಾನಿಲ್ಲಿ ಒಂದು ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ನೋಡಿಕೊಂಡು ಕ್ವಾಂಟಿಟಿ ಎಷ್ಟು ಬೇಕಷ್ಟು ನೋಡ್ಕೊಂಡು ತಗೊಳ್ಳಿ. ನಾನು ಇಬ್ಬರಿಗೆ ದೊಡ್ಡ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ. ನೋಡಿ, ನಾನು ಇಷ್ಟು ಒಂದರಲ್ಲಿ ಎರಡು ಥರ ಕಟ್ ಮಾಡಿಬಿಟ್ಟು ನಾನು ಕುಕ್ಕರ್ಗೆ ಹಾಕಿಬಿಟ್ಟು 3 ವಿಷಲ್ ಕೂಗಿಸ್ಕೊತೀನಿ. ಅಷ್ಟರೊಳಗೆ ಏನು ಮಾಡೋಣ ಅಂದರೆ ಒಂದು ಬಾಣಲಿಗೆ ಸ್ವಲ್ಪ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಉದ್ದುದ್ದಕ್ಕೆ ಈರುಳ್ಳಿ, ಆ ಈರುಳ್ಳಿ ಹಾಕೋಣಂತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು, ಆಮೇಲೆ ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಸಿಮೆಣ್ಸಿನ್ಕಾಯಿ ಅದಕ್ಕೆ ಹಾಕಿ. ಸೊ ಅದು ಖಾರ ಫುಲ್ ನೀರಿಗೆ ಬಿಟ್ಕೊಂಡ್ಬಿಡುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಬಾಯ್ಲ್ ಆಗಲಿ ಇದು. ನೀರು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ ಸಾಕು. ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಅದು ಖಾರ ಏನು ಬಿಟ್ಕೊಂಡ್ಬಿಡುತ್ತೆ, ಅದು ಫುಲ್ಲು ಆನಿಯನ್ ಎಲ್ಲ ಖಾರ ಎಲ್ಲ ಕುಡ್ಕೊಳ್ಳುತ್ತೆ. ನೋಡಿ, ಅದು ಕುದೀತಾ ಕುದೀತಾ ನೀರು ಕೂಡ ಕಡಿಮೆ ಆಗ್ತಾಯಿದೆ, ಆನಿಯನ್ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಸೊ 2-3 ಮಿನಿಟ್ಸ್ ಒಂದು ಲೈಟಕ್ಕೆ ಇದು ಕೈ ಆಡಿಸ್ತಾ ಇರಿ. ನೆಕ್ಸ್ಟ್ ಮೀನ್ವೈಲ್ ನಾವೇನು ಮಾಡೋಣ ಅಂದರೆ, ನಾವೇನು ಆಲೂಗಡ್ಡೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಫುಲ್ಲು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನು ಏನು ಮಾಡ್ತೀನಿ ಅಂದರೆ, ಎಲ್ಲ ಆದಮೇಲೆ ಹಸಿಮೆಣಸಿನ್ಕಾಯಿಯನ್ನು ಎತ್ತಿ ಹೊರಗಡೆ ತೆಗೆದ್ಬಿಡ್ತೀನಿ. ಹಸಿಮೆಣಸಿನ್ಕಾಯಿ ಬೇಡ, ಖಾರ ಫುಲ್ಲು ಈರುಳ್ಳಿಗೆ ಹಂಗೆ ಬಿಟ್ಕೊಂಡಿರುತ್ತೆ. ಸೊ ಅಷ್ಟೇ ಸಾಕು ನಮಗೆ ಖಾರ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ತೆಗ್ದಿದ್ದಾದಮೇಲೆ ನಾವೇನು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಈರುಳ್ಳಿಗೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಆಮೇಲೆ ಉಪ್ಪು ನೋಡ್ಕೊಂಡು ಮತ್ತೆ ಹಾಕ್ಕೊಳ್ಳಿ, ನಾವು ಯಾಕಂದರೆ ಮುಂಚೆನೇ ಹಾಕಿರ್ತೀವಲ್ವ. ಸೊ ಎಲ್ಲ ಕಲಸಾದ್ಮೇಲೆ ಫೈನಲ್ ಒಂದು ಸಲ ಉಪ್ಪು ನೋಡಿ, ಏನಾರು ಕಡಿಮೆ ಅನ್ನಿಸ್ತು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಪರ್ಫೆಕ್ಟ್ ಆಗಿತ್ತು ಅಂದರೆ ಮತ್ತೆ ಹಾಕೋಕ್ಕೆ ಹೋಗಬೇಡಿ. ನೋಡಿ, Davanagere style ಆಲೂಗಡ್ಡೆ ಪಲ್ಯ ರೆಡಿ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಕೂಡ ಇರುತ್ತೆ. ದೋಸೆಗೆ ಮಾತ್ರ ಪರ್ಫೆಕ್ಟ್ ಕಾಂಬಿನೇಷನು. ಒಂದು ಸಲ ಟ್ರೈ ಮಾಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. Thank you so much. Thanks for watching my channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you.